पे लगता है, जैसे फ्रूट लगता है ना, वैसे लगता है ये।
Super market. ಇದಕ್ಕೆಷ್ಟು? 1 litre water bottle ಇದು. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ಭೂಮಿಕಾ KC Aradhya and welcome back to Aradhya Vlogs. Last ವ್ಲಾಗಲ್ಲಿ ಹೇಳ್ದಾಗೆ ಈ ವ್ಲಾಗಲ್ಲಿ ಲೋಕಲ್ ಸೈಟ್ ಸೀಯಿಂಗ್ ಇರುತ್ತೆ and also the important attraction Arc de Triomphe. ಇಲ್ಲಿ ಫ್ರೆಂಚ್ ರೆವಲ್ಯೂಷನ್ಗೋಸ್ಕರ ಯಾರ್ಯಾರೆಲ್ಲ ಅವರ ಪ್ರಾಣ ತ್ಯಾಗ ಮಾಡಿದ್ರು, ಅವರ ಮೆಮರಿಗೋಸ್ಕರ ಒಂದು ಬಿಲ್ಟ್ ಮಾಡಿದ್ದಾರೆ. ಅಲ್ಲೂ ಹೋಗ್ತೀನಿ and also I will show you guys the supermarket ಕೂಡ. I hope ಈ ವ್ಲಾಗ್ ನಮಗೆ ಇಷ್ಟ ಆಗುತ್ತೆ ಅಂತ. ಸ್ಟ್ರಾಲಿಂಗ್ ಅರೌಂಡ್ ಲೂವ್ರೆ ಮ್ಯೂಸಿಯಂ, ಸಕ್ಕತ್ತಾಗಿ ಫೀಲ್ ಆಗ್ತಿದೆ. ಚಂದ ಇದೆ city. People being so formal, they look so nice and shops ಅಷ್ಟೇ ಎಷ್ಟು ಚಂದ ಆರ್ಗನೈಸ್ಡ್ ಆಗಿದೆ. This part of Paris is really nice. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಸೈಕಲ್ ಯೂಸ್ ಮಾಡ್ತಾರೆ, ಸೈಕಲ್ಸ್ ಯೂಸ್ ಮಾಡ್ತಾರೆ. Beautiful apartments. Streets ಎಲ್ಲ ಎಷ್ಟು ಚಂದ ಇದೆ. And there is something called Samaritaine ಅಂತ. ಇದೇನು ಮಾಲೋ ಏನೋ ಗೊತ್ತಿಲ್ಲ, ಬಟ್ ಚಂದ ಡೆಕೋರೇಟ್ ಮಾಡ್ತಿದ್ದಾರೆ. ಹಾಗೆ ನಡ್ಕೊಂಬಂದೆ ಈ ರೋಡಲ್ಲಿ. ಇಲ್ಲೊಂದು ರಿವರ್ ಹೋಗಿದೆ. Maybe it's Seine River or something. क्या भैया, ये वेज है ना?
वेज, ये वेज है।
हाँ, और इसका नाम?
इसको मारू बोलते हैं।
ಮರು.
मारू।
ओके, एक
Big, small, medium?
Small.
Small, no problem. Hello castañas.
हाँ।
पे लगता है, जैसे फ्रूट लगता है ना, वैसे लगता है ये।
ಓಕೆ. 5 ಯೂರೋಸ್ ತೊಗೊಂಡಿದ್ದೀನಿ ಇದನ್ನು. ವೆಜ್ ಅಂತ ಟೇಸ್ಟ್ ಮಾಡೋಣ ಬನ್ನಿ. ಸಮ್ ಫ್ರೂಟ್ ಅಂದರು, ಚೆನ್ನಾಗಿದೆ. ಈಗ ನಾವು ಹೇಗೆ ಹಲಸಿನ ಹಣ್ಣಿನ ಬೀಜನ ಸುಟ್ಟಿ ತಿಂತೀವಲ್ಲ, ಅದೇ ಥರ ಟೇಸ್ಟ್ ಇದೆ. ಹಿಂಗಿದೆ.
ಚೆನ್ನಾಗಿದೆ. 5 ಯೂರೋಸ್ ಇದಕ್ಕೆ, ಅಂದರೆ 500 ರೂಪಾಯಿ. ಒಂದಕ್ಕೆ 1 ಯೂರೋ. ತಿನ್ಬೋದು. ಸೇಮ್ ಹಲಸಿನ ಹಣ್ಣನ್ನು ಸುಟ್ಟು ಹೆಂಗೆ ತಿಂತೀರೋ ಹಾಗಿದೆ. ಇಲ್ಲೊಂದಷ್ಟು ಜನನ ನೋಡಿದೆ, ಡಾಗ್ಸ್ನ ಹ್ಯಾಂಡ್ ಬ್ಯಾಗ್ ಒಳಗಡೆ ಇಟ್ಕೊಂಡು ಓಡಾಡ್ತಾರೆ ನಾಯಿಗಳನ್ನ. ಆಮೇಲೆ ಇನ್ನೇನು ಸ್ಟ್ರಾಲಿಂಗ್ ಅಂತೂ ಇದ್ದೇ ಇರುತ್ತೆ. ನಾಯಿಗಳನ್ನ ಹಾಗೆ ವಾಕಿಗೆ ಕರ್ಕೊಂಡು ರೋಡಲ್ಲಿ ಓಡಾಡ್ತಿರ್ತಾರೆ. ಪುಟ್ ಪುಟಾಣಿ ನಾಯಿಗಳು, ನಂಗೆ ಆ ಬ್ರೀಡ್ ಗೊತ್ತಿಲ್ಲ. ಬಟ್ ಯಾ, ಹ್ಯಾಂಡ್ ಬ್ಯಾಗಲ್ಲಿ ಸುಮ್ಮನೆ ಅದನ್ನು ಹಾಕೊಂಡು ಹಿಂಗೆ ಓಡಾಡೋದು. ನಾನು ಅವ್ರದ್ದು ವೀಡಿಯೋ ತೆಗಿಯೋಕೆ ಹೋಗಲಿಲ್ಲ, ಅವ್ರ ಕನ್ಸೆಂಟ್ ಇಲ್ದೆಲ್ಲ ತೆಗಿಯೋದು ಬೇಡ ಅಂತ ಅಷ್ಟೇ. ಬಟ್ ಯಾ, ದೂರದಲ್ಲಿ ಯಾರು ಇದ್ದರೆ ಹಾಗೆ ತೋರಿಸ್ತೀನಿ ನಾನು. ಇಲ್ಲಿ ಝಾರಾ ಇದೆ, ಸುಮ್ಮನೆ ಒಂದು ವಿಸಿಟ್ ಕೊಟ್ಟು ಬರೋಣ ಬನ್ನಿ, ಏನಾದರೂ ಕಲೆಕ್ಷನ್ಸ್ ಇದೆಯಾ ಹೇಗೆ ಅಂತ. ಹಾಕಿದ್ದೀನಲ್ಲ ಜಾಕೆಟ್, ಅದು ಬೆಂಗಳೂರಲ್ಲಿ ತೊಗೊಂಡಿದ್ದು. ಸೇಮ್ ಅದೇ ಇಲ್ಲೇ ಇದೆ, ತೋರಿಸ್ತೀನಿ. ಸೇಮ್ ಕಾಪಿ ಇದು. 39 ಯೂರೋಸ್ ಅಂತ. ನಾನು ಎಷ್ಟು ಕೊಟ್ಟಿದ್ದೆ? ನಾನು ಅರೌಂಡ್ 3500 ಏನೋ ಕೊಟ್ಟಿದ್ದೆ. ಇಲ್ಲ ಮೆಟ್ರೋಪಾಲಿಟನ್ ಇದೆ, ಲಾವ್ರೆ ರಿವೋಲಿ. ಇಲ್ಲಿಂದ ಆರ್ಕ್ ಡೆ ಟ್ರಯಂಫ್ಗೆ ಹೋಗಬೇಕು. ಚಾರ್ಲ್ಸ್ ಡೆ ಗೋಲಲ್ಲಿ. ಮೆಟ್ರೋ ಇಳ್ದಿದ ತಕ್ಷಣ ಆಪೋಸಿಟೇ ಇದೆ ಆರ್ಕ್ ಡೆ ಟ್ರಯಂಫ್. No problem. <laughs> ಯಪ್ಪ. ಸೊ ಇದೆ ಆರ್ಕ್ ಡೆ ಟ್ರಯಂಫ್.
Siz bekleyin burada. Biz gidiyoruz.
ನಮ್ಮ ಮುಂಬೈಯಲ್ಲಿ ಹೇಗೆ ಗೇಟ್ ವೇ ಆಫ್ ಇಂಡಿಯಾ ಇದೆ, ಇಲ್ಲೂ ಹಾಗೆ ಆರ್ಕ್ ಡೆ ಟ್ರಯಂಫ್. ಈಗ ಸಂಜೆ 6:10. ನೋಡಿ ಹೇಗಾಗಿದೆ, ನೈಟ್ ನೈಟ್ ಆಗೋಗಿದೆ. ನನ್ನ ವಾಟರ್ ಬಾಟಲ್ ಖಾಲಿಯಾಗಿದೆ. ಇಲ್ಲೇ ನಮ್ಮ ಹಾಸ್ಟೆಲ್ ಮುಂದೆ ಒಂದು ಸೂಪರ್ ಮಾರ್ಕೆಟ್ ಇದೆ, ಅಲ್ಲೋಗಿ ತೊಗೊಬರೋಣ ಬನ್ನಿ. ಸೊ ವೆಹಿಕಲ್ ಸ್ಟಾರ್ಟ್ ಆಯಿತು ಮೂವ್ ಆಗೋಕ್ಕೆ. ರೆಡ್ ಲೈನಲ್ಲಿದ್ದೀನಿ. ಸೂಪರ್ ಮಾರ್ಕೆಟ್ ಶುಂಠಿ ಎಲ್ಲ ಇದೆ, ಗ್ರೇಪ್ಸ್.
ತಗೊಂಡೆ ಸಲಾಡು. ಎಷ್ಟು? 275 ಅಂದರೆ ಅರೌಂಡ್ 200 ರೂಪಾಯಿ ಇದಕ್ಕೆ, ಈಚ್ ಸಲಾಡ್ಗೆ. ಸ್ಯಾಂಡ್ವಿಚಸ್ಸು ಇದೆ 3 ಯೂರೋಸ್ಗೆಲ್ಲ. ಬೇಡ, ಸದ್ಯಕ್ಕೆ ಬೇಡ, ಇದು ಸಾಕು. ಇದು ಯಾವುದಿದು? ಅದೆಲ್ಲ ನಾನ್ ವೆಜ್ ಇದೆ. ಸಾಕು ಸದ್ಯಕ್ಕೆ ಇದು. ಮತ್ತು ಒಂದು ವಾಟರ್ ಬಾಟಲ್ ತೊಗೊಂಡು ಹೋಗೋಣ. ಸೊ ನಮ್ಮಲ್ಲಿ ಹೇಗಿದೆ ಅದೇ ರೀತಿ ಇದೆ ಇಲ್ಲೂ ಕೂಡ. ಇದು ಬಿಸ್ಲರಿ ಟೈಪ್. ಇದಕ್ಕೆಷ್ಟು? 1 ಲೀಟರ್ ವಾಟರ್ ಬಾಟಲ್ ಇದು. ಎಷ್ಟು ಹಾಕ್ತಾರೆ? ಅಲ್ಲೇ ಕೇಳೋಣ ಬನ್ನಿ. Okay, this is 1.5, 150 rupees ಇದು 1 ಲೀಟರ್ ವಾಟರ್ ಬಾಟಲ್ಗೆ. ಕ್ಯಾರೆಟು 2.79, ಅರೌಂಡ್ 280, 270 ರೂಪಾಯಿ 1 kg. Tomato ಅಷ್ಟೇ, 3.49 ಇದೆ, ಅಂದರೆ 330, 340 ರೂಪಾಯಿ ಕೆಜಿ. ಆ್ಯಪಲ್ ನೋಡೋಣ ಬನ್ನಿ. ಆ್ಯಪಲ್ ಅಷ್ಟೇ, 3.49, that is 340 ಅಥವಾ 330 ಯೂರೋಸ್ ಹಂಗೆ, 330 ರುಪೀಸ್. ನನ್ನ ಅಮೌಂಟ್ ಕನ್ವರ್ಷನಲ್ಲಿ ಪ್ಲಸ್ಸು ಮೈನಸ್ 50 ಮಾಡ್ಕೊಳ್ಳಿ. And this was my dinner. ನಾನು ಸೂಪರ್ ಮಾರ್ಕೆಟಿಂದ ವೆಜ್ ಸಲಾಡ್ ತಂದಿದ್ದೆ, ಲೈಕ್ ಚೀಸ್, ಟೊಮ್ಯಾಟೋಸ್, ಲೆಟ್ಯೂಸ್ ಎಲ್ಲ ಇತ್ತು. ಹಾಗಾಗಿ ಡಿನ್ನರ್ ಕಂಪ್ಲೀಟ್ ಆಯಿತು. ಅದಾದಮೇಲೆ ನಾನು ಜನರೇಟರ್ ಪ್ಯಾರಿಸ್ ಹಾಸ್ಟೆಲಲ್ಲಿ ತುಂಬ ಜನ ಫ್ರೆಂಡ್ ಮಾಡ್ಕೊಂಡಿದ್ದೆ. ಅದ್ರಲ್ಲಿ one of my best friends is ಬ್ರೆಜಿಲಿಂದ ಲೆಚ್ಚೆ. ಅವ್ರು ಅವ್ರ ಊರಿಗೆ ಹೊರಟಿದ್ರು. So it was my last conversation with her. So this is my friend Lichi. I met her in Generator. Thank you. Nice meeting you.
So cool to meet you.
Yeah, you can say namaste in Kannada.
Okay.
Namaste.
Oh, in Brazil, we say ciao.
Ciao. Yeah, ciao. And in Kannada, we say namaste.
Cool.
You just join your hands and say namaste.
Namaste.
<laughs> Nice meeting you. We will keep in touch.
So cute.
<laughs> Yes, ಅವರು ಬ್ರೆಜಿಲ್ ಅವರು and we are still friends. ನಾವಿನ್ನೂ ಕಾಂಟ್ಯಾಕ್ಟಲ್ಲಿದ್ದೀವಿ. ಖುಷಿ ಆಗುತ್ತೆ ಬೇರೆ ದೇಶಕ್ಕೆ ಹೋದಾಗ ಈ ಥರ ಫ್ರೆಂಡ್ಸ್ ಮಾಡ್ಕೊಳ್ಳೋದು. ಆ್ಯಂಡ್ ಯಾ, I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆಗಿದೆ, ಆರಾಧ್ಯ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ನ ಮಿಸ್ ಮಾಡ್ದಲೆ ನೋಡಿ, because ನಾನು ಪ್ಯಾರಿಸಲ್ಲಿ ಸ್ಯಾರಿ ವೇರ್ ಮಾಡಿದ್ದೀನಿ. Yes, that was my dream come true moment. So next ವ್ಲಾಗ್ನ ಮಿಸ್ ಮಾಡದೆ ನೋಡಿ. ಅಲ್ಲಿವರೆಗೂ ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಆರಾಮಾಗಿರಿ. ಬಾಯ್ ಬಾಯ್.